ಎಷ್ಟು ಚಂದ ಕಾಣ್ತದಲ್ಲ ನೋಡಲಿಕ್ಕೆ. ಇದ್ರೊಳಗೆ ಹೋಗಿ ಕೂತದ್ದು. ಚಾಮಿ ಇದೆ ಪರಂದು ಕೊಡ್ಪೆ ಕೋಲ್ ಬಿಡು ಪರಂದು ಕೊಡ್ಪೆ ಪಡ್ಸಿತ್ ಪಡ್ ಪಡ. ಕೋಲ್ಡ್ ಮಾಡಿ ಸಹ ಕುಡಿಬೋದು, ಬಿಸಿ ಸಹ ಕುಡಿಬೋದು, ಆಯಿತಾ? ಸೊ ಈ ಹರ್ಬಲ್ ಟೀಯನ್ನು ಕುಡಿದು ಟೇಸ್ಟ್ ನೋಡ್ತೇನೆ. ಸೊ ಫ್ರೆಂಡ್ಸ್, ಇದನ್ನು ನೋಡಿ ಈ ರೀತಿಯಾಗಿ ಕಣ್ಣಿಗೆ ಇಟ್ಕೊಳ್ಬೇಕು. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮಗೆಲ್ಲರಿಗೆ ಕೂಡ ಸ್ವಾಗತ. ನೀವೆಲ್ಲರೂ ಕೂಡ ಖುಷಿಯಾಗಿದ್ದೀರಿ, ಆರೋಗ್ಯವಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡುವ. ಇವತ್ತಿನ vlog ಉಂಟಲ್ಲ, ತುಂಬ ಸ್ಪೆಷಲ್ ಉಂಟು, ತುಂಬ ಸ್ಪೆಷಲ್ ಉಂಟು. ಸೊ ಎಲ್ಲಿ ಸಹ ಮಿಸ್ ಮಾಡದೆ ಕೊನೆ ತನಕ ಸಹ ನೋಡಿ ಕಂಪ್ಲೀಟಾಗಿ ಎಂಜಾಯ್ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೇನೆ. ಹೋಗುವ ಬನ್ನಿ. <laughs> ನಾನಿಲ್ಲಿ ಬಂಟಿಯ ಗೂಡಿನ ಹತ್ರ ಬಂದು ಮಾತಾಡೋದು, ಅವನಿಗೆ ಕನ್ಫ್ಯೂಷನ್ ಎಂತಾಗಿದೆ ನನಗೆ ಅಂತ, ಅದಕ್ಕೆ ವಾಕ್ ಅಂತೆ. ಸೊ ಇವತ್ತು ಬೆಳಗಿನ ಕೆಲಸ ನೋಡಿ ಹೀಗೆ ಸ್ಟಾರ್ಟ್ ಆಗ್ತಾ ಉಂಟು ನಂದು. ನಾನಿವತ್ತು ವೃಂದ ಮತ್ತು ನಮ್ಮ ಶಂಭುವನ್ನು ಬಿಟ್ಟದಾಯ್ತು. ಅವಳು ಇಲ್ಲಿ ಸೀದಾ ಬಂದು ಈ ಸೋಗೆ ಮಡಲನ್ನು ತಿಂತಾ ಇದ್ದಾಳೆ. ಒಂದು ಹುಲ್ಲು ಮೇಯ್ಲಿಕ್ಕೆ ಆಗುದಿಲ್ಲ ಅವಳಿಗೆ. ಜಗದೋದಾರನ ಈ ಬೆಕ್ಕುಗಳಿಗೆ ಒಂದು ಅಡಗುದಂದ್ರೆ ಎಷ್ಟು ಇಷ್ಟ ನೋಡಿಕೊಳ್ಳಿ. ಇದರೊಳಗೆ ಹೋಗಿ ಕೂತದ್ದು. ಚಾಮಿ ಇದೆ, ಓಹೋ ಭಾರಿ ಖುಷಿ. ಇವತ್ತು ಬಂಟಿಯನ್ನು ನಾನು ಕರ್ಕೊಂಡು ಹೋಗ್ತಾ ಇದ್ದೇನೆ ವಾಕಿಂಗ್. ಇಲ್ಲಾಂದರೆ ತುಂಬ ದಿವಸ ಆಯ್ತು ನನ್ನ ಹಸ್ಬೆಂಡೇ ಕರ್ಕೊಂಡು ಹೋಗೋದು. ಎಂತಾದ್ರೂ ನಾನು ಸ್ವಲ್ಪ ಬ್ಯುಸಿ ಇರ್ತೇನೆ ಅಂತ ಬೆಳಿಗ್ಗೆ, ಎಂತ ಗೊತ್ತಿಲ್ಲ ಅಂತ ಅವರು ಕರ್ಕೊಂಡು ಹೋಗ್ತಾ ಇರ್ತಾರೆ. ಹಾಗೆ ಅವನನ್ನು ಗೂಡಲ್ಲಿ ಹಾಕಿ ಒಂದು ಟೀ ಕುಡಿಬೇಕು. ನೋಡಿ, ನನ್ನದು ಆಲ್ ಟೈಮ್ ಫೇವ್ರೇಟ್ ಆಯಿತು ಆ ರೋಸ್ ಟೀ. ಅಯ್ಯೋ, ಆ ರೋಸಿದ್ದು ಒಂದು ಪರಿಮಳ ಉಂಟಲ್ಲ, ತುಂಬ ಖುಷಿ ಆಗ್ತದೆ. ರೋಸ್ ಪೆಟಲ್ಸ್ ಎಷ್ಟು ಹಾಕ್ತೇವೆ ಅಷ್ಟು ಒಳ್ಳೆಯದು. ಹಾಗೆ ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟಿಗೆ ತುಂಬ ಸ್ಪೆಷಲ್. ನಿನ್ನೆ ನಾನು ಎಂತ ಮಾಡಿದ್ದದ್ದು, ರವಾ Dosa ಮಾಡಿದ್ದದಲ್ಲ, ಸೊ ಅದರ ಹಿಟ್ಟು ಉಳಿದಿತ್ತು. ಅದನ್ನೇ ಸ್ವಲ್ಪ ಈ ಥರ Dosa ಹಾಗೆ ನಾನು ರೌಂಡ್ ಮಾಡಿ ಸುಳಿದು ಮಾಡಿಕೊಂಡೆ. ಅದು ಸ್ವಲ್ಪ ಕಡಿಮೆ ಆಯಿತು. ಆಮೇಲೆ ಸ್ವಲ್ಪ ಚಪಾತಿ ಮಾಡುವಂತ ಹೊರಟೆ, ಮತ್ತು ಲೇಟ್ ಆಯಿತು ಅಂತಾಯಿತು, ಪೂರಿ ಬೇಗ ಬೇಗ ಆಗ್ತದೆ ಅಂತಾಯಿತು. ಸೊ ಪೂರಿ ಮಾಡಿದ್ದೆ. ಹಾಗೆ ಇವತ್ತು ನಮಗೆ ಬ್ರೇಕ್ಫಾಸ್ಟಿಗೆ ಉಂಟಲ್ಲ ಸಾರಿ ಪೂರಿ ಮತ್ತು ಇದು ರವಾ ಮಸಾಲ Dosa. ಮಸಾಲೆ ಇಲ್ಲ ಅದಕ್ಕೆ, ಖಾಲಿ ಅದರದ್ದು ಬಾಜಿಯನ್ನು ನಾನು ನೋಡಿ ಹೀಗೆ ಎಷ್ಟು ಚಂದ ಕಾಣ್ತದಲ್ಲ ನೋಡಲಿಕ್ಕೆ.
ಯಾರಿಗೆ ಸಹ ತಿನ್ನಬೇಕು ಅಂತ ಕಾಣಬೇಕು. ನಂತರ ಬ್ರೇಕ್ಫಾಸ್ಟ್ ಎಲ್ಲ ಆಗಿ ನೋಡಿ ನೋಡಿ ಅವನು ಬೊಗಳೋದು ಹಾಗೆ. ಹಾಗೆ ಅವನನ್ನೀಗ ಕರ್ಕೊಂಡು ಹೋಗ್ಬೇಕಂದ್ರೆ ತುಂಬ ಸೆಕೆ ಅಲ್ಲ, ಬಿಸಿಲು ಅವನಿಗೆ ತಡೆಯುವುದಿಲ್ಲ. ಸಿಟೌಟ್ಗೆ ಕರ್ಕೊಂಡು ಹೋದರೆ ಅಲ್ಲಿ ಹೋಗಿ ಸೋಫಾದ ಅಡಿಯಲ್ಲಿ ತಲೆ ಇಟ್ಟು ಮಲಗ್ತಾನೆ, ಸ್ವಲ್ಪ ಅವನಿಗೆ ತಂಪಾಗ್ತದೆ. ಹಾಗೆ ಈಗ ಅವನನ್ನು ಒಮ್ಮೆ ಕರ್ಕೊಂಡು ಹೋಗುವ. ಮತ್ತೆ ಹಸುಗಳಿಗೆಲ್ಲ ನೀರೆಲ್ಲ ಕೊಡ್ಲಿಕ್ಕುಂಟು, ಅದೆಲ್ಲ ಮತ್ತೆ ಒಂದು ಕೊಡು, ಇಲ್ಲದೆ ಅವನಿಗೆ ತಡೆಯುವುದಿಲ್ಲ. ಅವನ ಕಿರಿಕಿರಿ ಮತ್ತೆ ಪ್ಯಾ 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 ಮಾಡ್ತಾ ಇರ್ತಾನೆ ಇಡೀ ದಿವಸ. ಮಲಗಿದ್ದಾರೆ ಸಹ, ಎದ್ದಿದ್ರೆ ನೀರೆಲ್ಲ ಕೊಡ್ಬೋದು, ಇಲ್ಲದೆ ಸುಮ್ಮನೆ ಎಬ್ಬಿಸಿ ಕೊಡುದು ಯಾಕೆ ಅಂತ ಕಾಣುದು ಅಲ್ಲ. ಮತ್ತು ಈಗ ಬಾಳೆದಂಡು ಹೇಗೆ ಸಹ ಹಾಕ್ತೇವಲ್ಲ, ಹಾಗಾಗಿ ನೀರು ಅಷ್ಟು ಬೇಕಾಗುವುದಿಲ್ಲ. ಬಾಳೆದಂಡಲ್ಲಿ ಫೈಬರ್ ಮತ್ತು ನೀರಿನ ಅಂಶ ಹೇರಳವಾಗಿರುವ ಕಾರಣ ತಲೆ ಬಿಸಿಲ್ಲ, ನೀರು ಕೊಡಬೇಕು, ನೀರು ಕೊಡಲಿಲ್ಲ, ನೀರು ಕೊಡಲಿಲ್ಲ ಅಂತೆಲ್ಲ ಟೆನ್ಷನ್ ಇಲ್ಲ. ನೋಡಿ ಅಂತೆ ಎಷ್ಟು ಆರಾಮದಲ್ಲಿ ಮಲ್ಕೊಂಡಿದ್ದಾರೆ, ಎಂಥ ಚಿಂತೆ ಇಲ್ಲ. ಹಾಗೆ ಈ ವಿಡಿಯೋವನ್ನು ಅರ್ಧದಲ್ಲಿ ಬಿಟ್ಟು ಹೋಗಬೇಡಿ, ನನಗೆ ಗೊತ್ತುಂಟು ನಿಮಗೆ ಇಲ್ಲಿಗೆ ಬರುವಾಗ ಬರುವಾಗ ಬೋರ್ ಆಗ್ತದೆ ಅಂತ. ಇನ್ನೂ ಇರೋದು ಇಂಟ್ರೆಸ್ಟಿಂಗ್ ವಿಷಯ ನೋಡಿ, ನಾನು 2-3 ಟೈಪ್ ಇದ್ದು ಇವತ್ತು ಡ್ರಿಂಕ್ಸ್ ಎಲ್ಲ ಅಂದರೆ ಅದು ಒಂದು ಕೂಲೆಂಟ್, ಸಮ್ಮರ್ ಕೂಲೆಂಟ್ ಡ್ರಿಂಕ್ಸ್ ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ. ಸೊ ಮಿಸ್ ಮಾಡಬೇಡಿ, ಕೊನೆಯವರೆಗೆ ನೋಡಿ.
ಹೆಂಗ್ ನೆರಡು ತಿನ್ಪರ್ನೇ ಅಂಪುಣ ಇಂಚ ಬುಡೋ.
ನಾವು ಎಂತ ಜಾಸ್ತಿ ಖರ್ಚಿಲ್ಲದೆ ಮಾಡುವಂಥದ್ದೆಲ್ಲ ಕೂಡ.
ಇನ್ನಾಯ್ತಾನೆ ಜಗಳ ಅಪ್ಪಣ ಬಿಡು, ಕೋಲ್ ಬಿಡು, ಕೋಲ್ ಬಿಡು, ಬುಡು. ಇದನ್ನ ಮೂಳೆ ಗೂಡು ಬಿಡ್ತು ಓಪೇನು ಬಿಡು, ಬುಡು ಬುಡು, ಕೋಲ್ ಬಿಡು, ಬಿಡು ಬಿಡು. ಇದೆಲ್ಲ ಗೂಡು ಟಂಪೆ ಗ್ಯಾರಂಟಿ ಏನು ಗೂಡು ಟಂಪೆ ಬಿಡು, ಕೋಲ್ ಬಿಡು. ಓ ಕೈಟು ಬಿಡು, ಕೋಲ್ ಬಿಡು, ಕೋಲ್ ಬಿಡು, ಪರಂದು ಕೊಳ್ಪೆ, ಕೋಲ್ ಬಿಡು, ಪರಂದು ಕೊಳ್ಪೆ. ಪಡ್ಸಿತ್ ಪಡ್ ಪಡ ಅಂಚ ಎನ್ನಾಯ್ತು ಬಲ್ಲಿ ತಾರ ನ್ಯಾಡಾತು ಪೋವಳೆ ಪೋ, ಹ್ಞೂ ಪೋಳೆ ಹೋಗುದು. ಎಂತ ಆಸನ ಇದು ಹೇಳು? ಸ್ಟ್ರೆಚಿಂಗ್. ಓಯ್.
ಹಾಗೆ ಈ ಬಿರು ಬೇಸಿಗೆಯಲ್ಲಿ ನಮ್ಮ ದೇಹವನ್ನು ತಂಪಾಗಿಡಲಿಕ್ಕೆ ಸಹಾಯ ಮಾಡುವಂತಹ ನಮ್ಮ ಸುತ್ತಮುತ್ತಲಿರುವಂತಹ ಹೂವುಗಳಿಂದ, ಎಲೆಗಳಿಂದ ನಾವು ಕೆಲವು ಸಿಹಿಯಾದ ಸಪ್ಪೆಯಾದಂತಹ ಪಾನೀಯಗಳು ಅಥವಾ ಪೇಯಗಳನ್ನು ಮಾಡುವುದು ಹೇಗೆ ಅಂತ ನೋಡುವ.
ಮೋಡ ಸಾಗಿದೆ.
ನಾವೀಗ ನಾನೊಂದು ಎಲೆ ಹೇಳಿದಲ್ಲ, ಅದನ್ನು ಹುಡುಕಿಕೊಂಡು ಹೋಗುವ ಆಯಿತಾ. ನಾನಿಲ್ಲಿ ತೋಟಕ್ಕೆ ಬಂದಿದ್ದೇನೆ. ಅದಕ್ಕೆ ತುಂಬ ಹೆಸರುಂಟು, ಒಂದೆಲೆ, ಪಾತಾಳ ಬಳ್ಳಿ, ಹಾಡೆಮಣಿ ಬಳ್ಳಿ ಅಂತ ಹೇಳಿ,
ಹಾಡೆಮಣಿ ಬಳ್ಳಿ ಅಂತ ಹೇಳುದು, ಹಾಡೆಮಣಿ ಬಳ್ಳಿ, ಪಾತಾಳ ಬೇರು, ಪಾತಾಳ ಬೇರು ಅಂತ ಹೆಸರು.
ನೋಡಿ ಇಲ್ಲಿದೆ ಹಾಡೆಮಣಿ ಬಳ್ಳಿ, ಪಾತಾಳ ಬೇರು ಅಂತ ಹೇಳಿ. ನೋಡಿ ಎಲ್ಲ ಕಡೆ ಸಿಗ್ತದೆ. ಈಗ ನನಗೆ ಇದನ್ನು ಹುಡುಕಲಿಕ್ಕೆ ಬರುವಾಗ ಅಲ್ಲಿ ಅಲ್ಲಿ ನನಗೆ ನೋಡಲಿಕ್ಕೆ ಸಿಕ್ಕಿತು. ಎಲ್ಲ ಕಡೆ ಸಹ ಉಂಟು ನೋಡಿ.
ಇದರ ಔಷಧೀಯ ಗುಣಗಳೆಲ್ಲ ತುಂಬ ಉಂಟು, ಬೇರೆ ಬೇರೆ YouTube ಲ್ಲಿ ಎಲ್ಲ ಹಾಕಿದ್ದಾರೆ. ಹಾಗೆ ನಮಗೆ ಸಣ್ಣದಿರುವಾಗ ಅದನ್ನೆಲ್ಲ ವಿವರಿಸುವುದಿಲ್ಲ ಅಲ್ಲ, ತರ್ತಾರೆ ಹಾಕ್ತಾರೆ. ಬಟ್ ನಾವೀಗ ಸರ್ಚ್ ಮಾಡಿ ನೋಡಬೇಕು ಯಾಕೆ ಒಳ್ಳೆಯದು, ಎಂತ ಈ ಎಲೆಯ ಗುಣ ವಿಶೇಷ ಅಂತೆಲ್ಲ ಹೇಳಿ. ಹಾಗೆ ಇದರಲ್ಲಿ ನಮಗೆ ಬೇಕಾದಷ್ಟು ಕೊಯ್ದುಕೊಂಡು ಹೋಗುವ. ಮತ್ತು ನಾವು ಯಾವುದೇ ಎಲೆಯನ್ನು ಸಹ ಕೊಯ್ಯುವುದಿದ್ರಂತಲ್ಲ, ಬೆಳಗಿನ ಹೊತ್ತೇ ಕೊಯ್ಬೇಕು. ಆದಷ್ಟು ಬಿಸಿಲು ಬೀಳುವ ಮೊದಲೇ ನಾವು ಕೊಯ್ದು ಇಟ್ಟುಕೊಂಡ್ರೆ ಒಳ್ಳೆಯದು, ಮನೆಯೊಳಗೆ ತರಬೇಕು. ಬಿಸಿಲು ಬಿದ್ದ ಮೇಲೆ ಅದು ಸಂಜೆ ಹೊತ್ತೆಲ್ಲ ಕೊಯ್ಬಾರ್ದು ಯಾವುದೇ ಎಲೆ.
ಒಳ್ಳೆ ಟೀ ಮಾಡಿ ಕುಡಿಯುವ, ಇದು ರಕ್ತವೃದ್ಧಿಗೆ ಒಳ್ಳೆಯದು, ಮತ್ತು ದೇಹವನ್ನು ತಂಪಾಗಿಡಿಸಲಿಕ್ಕೆ ಒಳ್ಳೆಯದು. ಹಾಗೆ ಇದರಿಂದ ತುಂಬ ಬೆನಿಫಿಟ್ಸ್ ಉಂಟು. ಅದನ್ನು ಹೇಳಲಿಕ್ಕೆ ಹೋದರೆ ನಂದು ಹೆಲ್ತ್ ಟಿಪ್ಸ್ ಚಾನೆಲ್ ಅಂತ ಆಗ್ಬೋದು. ರೋಸ್ ಆ್ಯಂಡ್ ಹೈಬಿಸ್ಕಸ್ ಟೀ ಮಾಡುವ.
ನನ್ನ ಕೈಯಲ್ಲಿ ಉಂಟಲ್ಲ ನೋಡಿ, ಇಲ್ಲಿ ಕೆಂಪು ಕಲ್ ಸಕ್ಕರೆ ಉಂಟು. ಸೊ ಈ ಕೆಂಪು ಕಲ್ ಸಕ್ಕರೆ ಹಾಕ್ತೇನೆ. ಇದು 2 ಗ್ಲಾಸಿಗೆ ಆಗುವಷ್ಟು ನಾನು ಹಾಕೋದು. ಅದು ಫುಲ್ಲು ಕರಗಲಿ ಅದರಲ್ಲಿ. ಮತ್ತೆ ಈ ದಾಸವಾಳದ ಇದನ್ನು ಯೂಸ್ ಮಾಡಬಾರ್ದು ಹೇಳ್ತಾರೆ. ಖಾಲಿ ದಳಗಳನ್ನು ಮಾತ್ರ ನಾವು ಉಪಯೋಗ ಮಾಡಬೇಕು ಹೇಳಿ. ಹಾಗೆ ದಾಸವಾಳ ಮತ್ತು ಇದನ್ನು ಚೆನ್ನಾಗಿ ನಾವು ನೀರಲ್ಲಿ ತೊಳ್ಕೊಳ್ಳುವ ಒಮ್ಮೆ. ನಾನು ನೀರಲ್ಲಿ ಹಾಕಿದ್ದೇನೆ. ಇದಂತಹ ಕಲ್ಸಕ್ಕರೆ ಕರಗ್ತಾ ಬಂದಿದೆ. ಈಗ ಇದನ್ನು ಕಂಪ್ಲೀಟಾಗಿ ನಾನು ಆಫ್ ಮಾಡಿ ಮುಚ್ಚಿಟ್ಟು ಬಿಡ್ತೇನೆ. ಒಂದು 2 ಗುಲಾಬಿ ಇತ್ತು, 2 ದಾಸವಾಳ ಇತ್ತು. ಸೊ ಎರಡನ್ನು ಸಹ ಹಾಕಿದ್ದೇನೆ. ಇವತ್ತು ನನ್ನ ಈ ಟೀ ಉಂಟಲ್ಲ, ಯಾವ ಕಲರ್ ಬಂದಿದೆ ನೋಡುವ. ಪಿಂಕ್ ಬಂದಿದೆ, ಬ್ರೌನ್ ಬಂದಿದೆ ಅಂತ ಹೇಳಿ ನೋಡುವ ಬನ್ನಿ. ನೋಡಿ, ಚಂದ ಕಲರ್ ಅಲ್ಲ. ಇದಕ್ಕಿನ್ನು ಬೇಕಿದ್ರೆ ನಾವು ಚಿಯಾ ಸೀಡ್ಸ್, ಇದು ಈ ಹರ್ಬಲ್ ಟೀಯನ್ನು ನಾವು ಕೋಲ್ಡ್ ಮಾಡಿ ಸಹ ಕುಡಿಬೋದು, ಬಿಸಿ ಸಹ ಕುಡಿಬೋದು, ಆಯಿತಾ? ಸೊ ಈ ಹರ್ಬಲ್ ಟೀಯನ್ನು ಕುಡಿದು ಟೇಸ್ಟ್ ನೋಡ್ತೇನೆ, ನಿಮಗೆ ಸಹ ಹೇಳ್ತೇನೆ, ಆಯಿತಾ? ವಾಹ್, ಎಷ್ಟು ಒಳ್ಳೇದುಂಟು ಗೊತ್ತುಂಟಾ, ಗುಲಾಬಿದ್ದು ಪರಿಮಳ ಆಯಿತಾ, ಖುಷಿ ಆಗ್ತದೆ. ಇದನ್ನು ಕೋಲ್ಡ್ ಅಲ್ಲ, ಇದು ಈಗ ಬಿಸಿ ಬಿಸಿ ಉಂಟು, ನಾನು ಬಿಸಿ ಬಿಸಿಯೇ ಕುಡಿತಾ ಇದ್ದೇನೆ. ಕೋಲ್ಡ್ ಮಾಡಿ ಸಹ ಕುಡಿಬೋದು. ನಾನು ಮತ್ತೆ ಕಲ್ಸಕ್ಕರೆ ಹಾಕಿ ಆಯ್ತು, ಅಂದರೆ ನಾವು ಸ್ವಲ್ಪ ಮೆಡಿಸಿನಲ್ ರೂಪದಲ್ಲಿ ಕುಡಿಯೋದಲ್ಲ, ಆದ ಕಾರಣ ಕೆಂಪು ಕಲ್ಸಕ್ಕರೆ, ಬಿಳಿ ಕಲ್ಸಕ್ಕರೆ ಇದ್ದರೆ ಹಾಕಿಕೊಳ್ಳಿ. ಎಂತ ಇಲ್ಲದಿದ್ದರೆ ಜೇನುತುಪ್ಪ ಸಹ ಹಾಕ್ಬೋದು ಅಥವಾ ಬೆಲ್ಲ ಸಹ ಹಾಕ್ಬೋದು. ಮತ್ತು ಬೇಕಿದ್ರೆ ಲಿಂಬೆ ಹುಳಿ ಹಿಂಡಿಕೊಳ್ಳುವ, ಯಾಕೆಂದರೆ ಮತ್ತೆ ಅದು ಗುಲಾಬಿದ್ದು ಸ್ಮೆಲ್ ಹೋಗ್ತದೆ. ರೋಸ್ ಪೆಟಲ್ಸ್ ಸ್ಮೆಲ್ ಹೋದರೆ ಎಂತ ಅಲ್ಲ, ರೋಸ್ ಪೆಟಲ್ ಹಾಕಿ. ಸೊ ಇದನ್ನೊಂದು ಟ್ರೈ ಮಾಡಿ ಆಯಿತಾ, ಒಳ್ಳೆದುಂಟು ಇದು, ತುಂಬ ಒಳ್ಳೆದುಂಟು.
ಇದೀಗ ಬಿಸಿ ಬಿಸಿ ಇಲ್ಲ, ಹದ ಬಿಸಿ ಆಗಿದೆ. ಎರಡು ಸರ್ತಿ ಆಚೆ ಈಚೆ ಎಲ್ಲ ಗ್ಲಾಸಲ್ಲಿ ಹಾಕಿ ನಾನು video ಮಾಡಲಿಕ್ಕೆ. ಬಿಸಿ ಆದರೆ ಈ ಗ್ಲಾಸ್ ಇಟ್ಕೊಳ್ಳಿಕ್ಕೆ ಆಗ್ತದಾ? ನಾನು ಕೆಳಗೆ ಹಾಕ್ಬೇಕಷ್ಟೇ. ನಾವು ಶಂಖ ಹೂವಿದ್ದು ಸಹ ಮಾಡ್ಬೋದು ಅಂತ. ಶಂಖ ಹೂ ಸಹ ತುಂಬ ಒಳ್ಳೆ ಆಗ್ತದೆ, ತುಂಬ ಬೇಕು, ಒಳ್ಳೆ ಕಲರ್ ಬರ್ತದೆ. ಗೊತ್ತುಂಟಲ್ಲ, ನಮ್ಮ ಕರ್ಟನನ್ನೆಲ್ಲ ನಾನು ವಾಶ್ ಮಾಡುವ ಅಂತ ಇದ್ದೇನೆ. ಎಷ್ಟು ದಿವಸ ಆಯಿತು ಗೊತ್ತುಂಟ, ಪುರ್ಸೊತ್ತೇ ಆಗುದಿಲ್ಲ, ನಾಳೆ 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 ಅಂತ ಹೇಳಿಕೊಂಡು. ಹಾಗೆ ಒಂದೊಂದು ದಿವಸ ಒಂದೊಂದು ಬಾಗಿಲ್ದು ಕರ್ಟನ್ ತೆಗೆಯುವ ಅಂತ ಇದ್ದೇನೆ. ಗೆಪ್ಪರ ಬರ್ತವರ ಅದಕ್ಕೆ. ಹಾಗೆ ಇನ್ನೊಂದು ಎಲೆ ಅಂತ ಹೇಳಿದಲ್ಲ ನೋಡಿ, ಇದುವೇ ಎಲೆ. ಇದು ಒಂಥರ ಸರಳಿ ಸರಳಿ ಅಂತ ಹೇಳ್ತೇವಲ್ಲ, ಒಂಥರ ಜೆಲ್ ಟೈಪಲ್ಲಿ ಇರ್ತದೆ. ಇದನ್ನು ಕಿವುಚಿದಾಗ ಬರುವಂತಹ ನೀರು. ಇದಕ್ಕೆ ಹೆಸರು ಹಾಡೆಮಣಿ ಬಳ್ಳಿ, ಮತ್ತು ಪಾತಾಳ ಬೇರು, ಒಂದೆಲೆ, ಹೀಗೆ ಬೇರೆ ಬೇರೆ ಹೆಸರುಗಳಿಂದ ಇದನ್ನು ಕರೀತಾರೆ. ಹಾಗೆ ಇದಕ್ಕೆ ಬೇಕಾದಷ್ಟು ನೀರು, ನಾನೀಗ ಒಂದು ಗ್ಲಾಸ್ ನೀರಿಗೆ ಒಂದು 10 ಎಲೆ ತಗೊಂಡಿದ್ದೇನೆ. ಆ ನೀರಲ್ಲಿ ಸ್ವಲ್ಪ ಕಿವುಚಿ ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕು. ಜಾಸ್ತಿ ಹೊತ್ತು ಬಿಟ್ಟರೆ ದಪ್ಪ ಆಗ್ತದೆ. ಸೊ ಅಷ್ಟು ದಪ್ಪ ಎಲ್ಲ ಬೇಡ, ನಮಗೆ ನೀರು ನೀರಾಗಿ ಸಿಕ್ಕಿದ್ರೆ ಸಾಕು.
ಅದರ ನಂತರ ಉಳಿದ ಎಲೆಯನ್ನು ಮತ್ತೆ ನಾವು ಹಿಚುಕಿ ತೆಗೆದ್ರೆ ದಪ್ಪವಾದ ಜೆಲ್ ಬರ್ತದೆ. ಅದನ್ನು ಮಣೆಯಲ್ಲಿ ಸ್ವಲ್ಪ ನೀರು ಆರುವವರೆಗೆ ಇಡಬೇಕು.
ನಾವು ಬೊಂಡದ ನೀರನ್ನು ಸೇರಿಸಿ ಕುಡಿದ್ರೆ ಭಾರಿ ಒಳ್ಳೆಯದಂತೆ. ಈ ಬೇಸಿಗೆಯ ಬಿಸಿಲಿಗೆ ಡಿಹೈಡ್ರೇಟ್ ಎಲ್ಲ ಆಗ್ತದಲ್ಲ ಬಾಡಿ, ಅದಕ್ಕೆ ಇದು ತುಂಬ ಒಳ್ಳೆಯದು. ಮತ್ತು ಆರೋಗ್ಯ ಬೆನಿಫಿಟ್ಸ್ ತುಂಬ ಬೇರೆ ಬೇರೆ ರೀತಿಯದ್ದಿದೆ ಇದರಲ್ಲಿ. ಇದನ್ನು ನಾವು ಕುಡಿಯೋದ್ರಿಂದ ಯಾವುದೇ ರೀತಿಯ ದೋಷ ಕೂಡ ಇಲ್ಲ. ಹಾಗೆ ಇದನ್ನು ನಾವು ಬೊಂಡದೊಟ್ಟಿಗೆ ಮಿಕ್ಸ್ ಮಾಡಿ ಕುಡಿಯುವ. ಈಗ ಒಂದು ಗ್ಲಾಸ್ ಉಂಟು ಬೊಂಡದ ನೀರು.
ಹಾಗೆ ಮದ್ದಿನ ರೂಪದಲ್ಲಿ ಬೇರೆ ಬೇರೆ ರೀತಿಯಾಗಿ ಮಾಡಿ ಕುಡಿತಾರೆ. ಈಗ ನಾನು ಖಾಲಿ ಬೊಂಡದ ನೀರಿಗೆ ಇದನ್ನು ಸೇರಿಸ್ತಾ ಇದ್ದೇನೆ.
ಸ್ಮೆಲ್ ಇದೆ, ಎಲೆದು ಸ್ಮೆಲ್ ಇದೆ ಅಷ್ಟೇ. ಅದು ಸಹ ಎಲೆದು ಅಡ್ಡ ಸ್ಮೆಲ್ ಕೂಡ ಇಲ್ಲ, ಅಂದರೆ ಕುಡಿಲಿಕ್ಕೆ ಆಗದಂತಹ ಯಾವುದೇ ರೀತಿಯ ರುಚಿ ಅಥವಾ ಸ್ಮೆಲ್ ಇಲ್ಲ ಇದಕ್ಕೆ. ಹಾಗೆ ನಾವು ತುಂಬ ಈಸಿಯಾಗಿ ಕುಡಿಬೋದು ಇದನ್ನು, ಮಕ್ಕಳು ಕೂಡ ಈಸಿಯಾಗಿ ಕುಡಿಬೋದು. ಇದಕ್ಕೆ ಬೇಕಿದ್ರೆ ನಾವು ಸ್ವಲ್ಪ ಹನಿ ಅಥವಾ ಬೆಲ್ಲ ಅಥವಾ ಕಲ್ಸಕ್ಕರೆಯನ್ನು ಸೇರಿಸಿಕೊಳ್ಬೋದು ಟೇಸ್ಟಿಗೆ. ಇಲ್ಲದಿದ್ದರೆ ಹಾಗೆ ಸಹ ಕುಡಿಬೋದು. ಬೊಂಡದ ಟೇಸ್ಟ್ ಹೇಗೆ ಸಹ ಉಂಟಲ್ಲ, ಸೊ ಹಾಗೆ ಮಾಡಿ ಕುಡಿಯುವ ನಾವು. ಬನ್ನಿ.
ಈಗ ಇದು ಬೊಂಡದ ನೀರಿನೊಟ್ಟಿಗೆ ನಾನು ಆ ಎಲೆಯ ರಸವನ್ನು ಮಿಕ್ಸ್ ಮಾಡಿದ್ದು. ಇದು ನೋಡಿ, ಈಗ ಇಷ್ಟು ಕುಡಿಯುವ ಹಾಗೆ ಉಂಟಲ್ಲ, ಪಾನಕದ ಹಾಗೆ.
ಇದು ಸಮ್ಮರ್ನ ಕೂಲೆಂಟ್ ಡ್ರಿಂಕ್ ಆದ ಕಾರಣ ಮಧ್ಯಾಹ್ನದ ಬಿರು ಬಿಸಿಲಿಗೆಲ್ಲ ನಾವು ಆಯಾಸ ಆಗಿ ಬರುವಾಗ ಎಲ್ಲ ಮಾಡಿ ಕುಡಿಬೋದು ಆಯಿತಾ ಮನೆಯಲ್ಲಿ. ಎಂಥ ಸಹ ಸೈಡ್ ಎಫೆಕ್ಟ್ ಇಲ್ಲ ಅಂತ ಹೇಳ್ತಾರೆ. ಹಾಗೆ ಇದರದ್ದು ಆರೋಗ್ಯ ಬೆನಿಫಿಟ್ಸ್ ಎಂತ ಅಂತ ಹೇಳಿ ಮುಂದಕ್ಕೆ ನೋಡುವ ನಾವು. ಮಾಡುವ ವಿಧಾನ ಇಷ್ಟೇ ನೋಡಿ, ತುಂಬ ಈಸಿ ಅಲ್ಲ, ಯಾರು ಸಹ ಮಾಡ್ಬೋದು. ಸೊ ಇದಕ್ಕೆ ಲಿಂಬೆ ಹುಳಿ ಬೇಕಿದ್ರೆ ಹಾಕ್ಕೊಳ್ಬೋದು, ಸಕ್ಕರೆ ಬೇಕಿದ್ರೆ ಹಾಕ್ಕೊಳ್ಬೋದು, ಕೋಲ್ಡ್ ಬೇಕಿದ್ರೆ ಕೋಲ್ಡ್ ಸಹ ಮಾಡ್ಬೋದು. ಇದನ್ನೀಗ ನಾನು ಹಾಗೆ ಕುಡಿತೇನೆ, ಹೇಗೆ ಆಗ್ತದೆ ಅಂತ ಹೇಳ್ತೇನೆ. ಇದಕ್ಕೆ ಬೊಂಡ ಹಾಕಿದ್ದೇನಲ್ಲ, ನೋಡುವ. ಹಾಂ, ಒಳ್ಳೆದುಂಟು, ಬೊಂಡದ ಸ್ಮೆಲ್ ಉಂಟು, ಮತ್ತು ಎಂಥ ಸಹ ಸ್ಮೆಲ್ ಇಲ್ಲ, ಮತ್ತು ಬೇರೆ ಯಾವ ಟೇಸ್ಟ್ ಕೂಡ ಇಲ್ಲ ಇದಕ್ಕೆ, ಅಷ್ಟೇ ಇರುವುದು.
ಭಾರಿ ತಂಪಂತ ಆಯ್ತಾ, ಇದು ಭಾರಿ ತಂಪಂತೆ. ಹಾಗೆ ನಾವು ಫಸ್ಟಿಗೆ ಸ್ವಲ್ಪ ಪ್ರಮಾಣದಲ್ಲಿ ಎಲೆಯನ್ನು ಕಿವುಚುದಲ್ಲ, ಆಮೇಲೆ ಮತ್ತೆ ಸಹ ಜಾಸ್ತಿ ಕಿವುಚಿದಾಗ ಜೆಲ್ ಬರ್ತದೆ. ಆ ಜೆಲ್ಲನ್ನು ಹೀಗೆ ಮಣೆಯಲ್ಲಿ ಇಟ್ಟು ನಾವು ಒಂದು ಅರ್ಧ ಗಂಟೆ ಬಿಟ್ಟರೆ ಅದು ಈ ರೀತಿಯಾಗಿ ನೋಡಿ ಕೈಗೆ ಸ್ವಲ್ಪ ಸಹ ಮೆತ್ತಿಕೊಳ್ಳುವುದಿಲ್ಲ, ಆ ರೀತಿ ಆಗ್ತದೆ. ಅಂದರೆ ಮಣೆ ಅದರ ನೀರನ್ನು ಹೀರಿಕೊಳ್ತದೆ. ಆಗ ಅದನ್ನು ನಾವು ಕಣ್ಣಿಗೆ, ನೆತ್ತಿಗೆ ಎಲ್ಲ ಇಟ್ಟುಕೊಳ್ಳೋದು. ಕಣ್ಣಿಗೆ ಇಟ್ಟುಕೊಳ್ಳೋದ್ರಿಂದ ಕಣ್ಣು ಕುರಿ, ಕಣ್ಣು ಕಳುವ ಎಲ್ಲ ಹೇಳ್ತಾರಲ್ಲ, ಅದಕ್ಕೆಲ್ಲ ಇದು ತುಂಬ ಒಳ್ಳೆಯದು. ಕಣ್ಣು ಕೆಂಪಾಗುವುದು, ಕಣ್ಣಲ್ಲಿ ನೀರು ಬರೋದು, ಹಾಗೆ ಎಲ್ಲ, ಮತ್ತು ಕಣ್ಣಲ್ಲಿ ಅದು ಹಿಕ್ಕೆ ಬರೋದು, ಅದಕ್ಕೆಲ್ಲ ತುಂಬ ಒಳ್ಳೆಯದು ಅಂತ ಹಿಂದಿನವರು ಎಲ್ಲ ಹೇಳ್ತಾ ಇದ್ದರು. ಸೊ ಫ್ರೆಂಡ್ಸ್, ಇದನ್ನು ನೋಡಿ ಈ ರೀತಿಯಾಗಿ ಕಣ್ಣಿಗೆ ಇಟ್ಕೊಳ್ಬೇಕು. 10ರಿಂದ ಅರ್ಧ ಗಂಟೆ ಅಲ್ಲಿ ಇಟ್ಕೊಂಡಾಗುವಾಗ ಇದರಲ್ಲಿ ನೀರು ಇಳಿದು ಹೋಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಷ್ಟಾಗುವಾಗ ಕಣ್ಣಿನ ಉರಿ ಎಲ್ಲ ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ. ನಮಗೆ ಸಣ್ಣದಿರುವಾಗೆಲ್ಲ ಇಡ್ತಾ ಇದ್ರು ಹೀಗೆ ಕಣ್ಣಿಗೆ, ತಲೆಗೆ ಎಲ್ಲ. ಈ ಬೇಸಿಗೆಯಲ್ಲಿ ಮಾವಿನ ಹಣ್ಣು, ಗೇರು ಹಣ್ಣು ಎಲ್ಲ ತಿಂದು ಉರಿಯಾಗಿ ಕಣ್ಣುರಿ ಎಲ್ಲ ಬರುದಲ್ಲ, ಉಷ್ಣ ಆಗಿ ಕಣ್ಣುರಿ ಎಲ್ಲ ಬರುದು, ಮತ್ತು ಪಿತ್ತ ಎಲ್ಲ ಆಗುದು, ಹೀಗೆಲ್ಲ ಸಿಕ್ಕಾಪಟ್ಟೆ ಈ ಸಮ್ಮರಲ್ಲಿ ಇದಾಗ್ತದೆ, ಉರಿ ಉರಿ ಅಂತ. ಆಗೆಲ್ಲ ಇಂತಹ ಎಲ್ಲ ನಮ್ಮ ಸುತ್ತಮುತ್ತ ಸಿಗುವಂತಹ ಗಿಡಮೂಲಿಕೆಗಳಿಂದಲೇ ಮದ್ದುಗಳನ್ನೆಲ್ಲ ಮಾಡಿ ನಮಗೆಲ್ಲ ಗುಣಪಡಿಸ್ತಾ ಇದ್ದರು.
ಹಾಗೆ ಈ ಬಿಸಿಲಿಗೆ ನಮ್ಮ ದೇಹವನ್ನು ತಂಪಾಗಿಡಲಿಕ್ಕೆ ಬಹಳಷ್ಟು ಬಗೆಯ ಮನೆಮದ್ದುಗಳು, ಹೂವುಗಳು, ಎಲೆಗಳು, ರಾಗಿ ಇಂಥದ್ದೆಲ್ಲ ಇರಬಹುದು. ಇದೊಂದು ನನಗೆ ಗೊತ್ತಿದ್ದ ಒಂದು ಸಣ್ಣ ಮಾಹಿತಿ, ನಾನು ಉಪಯೋಗ ಮಾಡುವುದನ್ನು ಶೇರ್ ಮಾಡಿದ್ದು. ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ like ಮಾಡಿ, ಶೇರ್ ಮಾಡಿ, comment ಮಾಡಿ.
Thank you for watching. Jai Shriram.